ಹಲೋ, ನಮಸ್ಕಾರ ಎಲ್ಲರಿಗೂ. ರಾಜ್ಯದ ಗೃಹಲಕ್ಷ್ಮಿಯರೆಲ್ಲರಿಗೂ ಕೂಡ 20 ಮತ್ತು 21ನೇ ಕಂತಿನ ಹಣದಲ್ಲಿ ಎರಡು ಹೊಸ ಬದಲಾವಣೆಗಳನ್ನು ತರ್ತಾ ಇದ್ದೀವಿ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಈ ಒಂದು ಎರಡು ರೂಲ್ಸ್ಗಳೇನು ಅಂಥೇಳಿ ನಾನು ಇವತ್ತಿನ ವೀಡಿಯೋ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಎರಡು ರೂಲ್ಸ್ಗಳು ನೀವೇನಾದರೂ ಫಾಲೋ ಮಾಡಲಿಲ್ಲ ಅಂತಂದರೆ ಜುಲೈ ತಿಂಗಳಿಂದ ಏನು ನಿಮಗೆ gruhalakshmi ಹಣ ಆಗಿರ್ಬೋದು ಅಥವಾ ಇನ್ನಿತರ ಪಂಚ ಗ್ಯಾರಂಟಿ ಯೋಜನೆಗಳ ಏನು ಅನುಕೂಲಗಳನ್ನಾಗಿರ್ಬೋದು, ನೀವು ಅದನ್ನು ಪಡ್ಕೊಳ್ಳೋದಕ್ಕಾಗಲ್ಲ ಅಂತ ಇಲ್ಲಿ ಸ್ವತಃ ನಮ್ಮ ಸರ್ಕಾರದವರು ತಿಳಿಸ್ತಾ ಇರೋಂಥದ್ದು, ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರೇ ತಿಳಿಸ್ತಾ ಇರೋದು. ಮೊನ್ನೆ ನಡೆದಂಥ ಒಂದು ಸಭೆಯಲ್ಲಿ ಅವರು ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಸೊ ನೀವೇನಾದರೂ ಈ ಎರಡು ಹೊಸ ರೂಲ್ಸ್ಗಳನ್ನ ಫಾಲೋ ಮಾಡಿಲ್ಲ ಅಂತಂದರೆ ನಿಮಗೆ ಏನು ಪಂಚ ಗ್ಯಾರಂಟಿ ಯೋಜನೆಗಳಿದೆ ಅವು ಯಾವುದೂ ಕೂಡ ಸಿಗೋದಿಲ್ಲ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಜುಲೈ ತಿಂಗಳಿಂದ ನಿಮಗೆ ಸ್ಥಗಿತ ಮಾಡ್ತಾ ಇದ್ದೀವಿ, ಸ್ಥಗಿತಗೊಳಿಸ್ತಾ ಇದ್ವಿ ಅಂತ ಇಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಹಾಗಾದರೆ ಆ ಒಂದು ಎರಡು ರೂಲ್ಸ್ಗಳೇನು ಅಂತ ಹೇಳಿ ಇವತ್ತಿನ ವೀಡಿಯೋಲಿ ತಿಳಿತಾ ಹೋಗೋಣ. ಸೊ ಈ ಒಂದು ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೀವು ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆಗೊಳ್ತಾರೆ. ಸೊ ಅದರಲ್ಲಿ ಇವತ್ತು ಒಂದಾಗಿರುವಂಥ gruhalakshmi yojana ಅಂತಲೇ ಹೇಳ್ಬೋದು. ಆ ಒಂದು ಯೋಜನೆ ಬಂದುಬಿಟ್ಟು ತುಂಬಾ ಪಾಪ್ಯುಲರ್ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ಇಷ್ಟ ಆಗುವಂಥ ಒಂದು ಯೋಜನೆ ಅಂದರೆ ಅದು gruhalakshmi yojana ಜೊತೆಗೆ ಶಕ್ತಿ ಯೋಜನೆ ಅಂತಲೇ ಹೇಳ್ಬೋದು. ಸೊ ಈ ಒಂದು gruhalakshmi ಯೋಜನೆಯಿಂದ ಅಂದರೆ ಮುಂದಿನ ತಿಂಗಳಿಂದ ಅಥವಾ ಈಗ ಬರುವಂಥ ಹಣಗಳನ್ನು ನೀವೇನಾದರೂ ಪಡ್ಕೋಬೇಕು ಅಂದರೆ gruhalakshmi yojana ಹಣ ಅಂದರೆ 20 ಮತ್ತು 21ನೇ ಕಂತಿನ ಹಣ ನೀವೇನಾದರೂ ಇನ್ನು ಮುಂದೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಮುಂಚೆಯಿಂದನೂ ಇವಾಗ ಯಾವ ಥರ ತೊಗೊಳ್ತಾ ಇದ್ರು ಅದೇ ರೀತಿ ಕೂಡ ಇನ್ನು ಮುಂದೆನೂ ಕೂಡ ತೊಗೋಬೇಕು ಅಂತಂದರೆ ಈ ಒಂದು ಎರಡು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕು ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ಏನು ಅವರ ಒಂದು ಏನು ಡಾಕ್ಯುಮೆಂಟ್ಗಳಿರ್ಬೋದು ಅಥವಾ ಅದ್ರ ಬಗ್ಗೆ ಏನು ಸರ್ಕಾರದವ್ರು ಹೇಳಿದರೆ ಅದು ಕರೆಕ್ಟಾಗಿಲ್ಲ ಅಂತಂದರೆ ನಿಮಗೆ ಜುಲೈ ತಿಂಗಳಿಂದ ನಾವು ಸ್ಥಗಿತಗೊಳಿಸ್ತೀವಿ. ಅನರ್ಹರಲ್ಲದೆ ಇರೋರನ್ನ ನಾವು ಎಲ್ಲ ಒಂದು gruhalakshmi yojana ಆಗಿರ್ಬೋದು ಅಥವಾ ಇನ್ನಿತರ ಪಂಚ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು ಎಲ್ಲದನ್ನೂ ಕೂಡ ನಾವು ಸ್ಥಗಿತಗೊಳಿಸ್ತೀವಿ, ನಿಲ್ಲಿಸ್ತೀವಿ ಅಂತಹ ವ್ಯಕ್ತಿಗಳಿಗೆ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಏನಪ್ಪ ಒಂದು ರೂಲ್ಸ್ ಜಾರಿಗೆ ತರ್ತಾ ಇರುವಂಥದ್ದು ಅಂತೇಳಿ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಆ್ಯಂಡ್ ಈಗ gruhalakshmi ಬಗ್ಗೆ ನಾವು ಮಾತಾಡೋದಾದರೆ ಜುಲೈ ತಿಂಗಳಿಂದ ಏನು ಪಂಚ ಗ್ಯಾರಂಟಿ ಯೋಜನೆಗಳನ್ನ ಅನುಕೂಲವನ್ನು ಪಡ್ಕೊಳ್ತಾ ಇದ್ರಿ, ಸೊ ಅಂಥವ್ರಿಗೆ ಅನರ್ಹರಲ್ಲದೆ ಇರುವಂಥವ್ರು ಯಾರೆಲ್ಲ ಇದ್ದೀರಾ ಅಂಥವ್ರಿಗೆ ಇಲ್ಲಿ ಜುಲೈ ತಿಂಗಳಿಂದ ಯಾವುದೇ ರೀತಿಯ ಒಂದು ಯೋಜನೆಗಳಿಂದ ಹಣ ಬರೋದಿಲ್ಲ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವ ಅನರ್ಹರು ಅಥವಾ ಯಾವ ಥರ ಇದನ್ನು ನಾವು ನೋಡ್ಕೊಳ್ಳೋದು, ಯಾವ ಥರ ಗೊತ್ತಾಗತ್ತೆ ಅಂತ ಹೇಳಿ ಕೂಡ ನಿಮಗೆ ಡೌಟ್ ಇರ್ಬೋದು. ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ, ಸೊ ಇಂತಹ ವ್ಯಕ್ತಿಗಳಿಗೆ ನಾವು 20 ಆಗಿರ್ಬೋದು ಅಥವಾ 21ನೇ ಕಂತಿನ ಹಣ ಆಗಿರ್ಬೋದು, ಆ ಒಂದು ಹಣಗಳನ್ನು ನಾವು ಕೊಡ್ತಾ ಇಲ್ಲ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವುದು, ಇದ್ರ ಬಗ್ಗೆ ಏನು ಹೆಚ್ಚಿನ ಮಾಹಿತಿ ಇದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಅನರ್ಹರು ಅಂತಂದರೆ ಯಾರು ಅಂತ ಹೇಳಿ ಮೊದಲನೇದಾಗಿ ನಾವು ನೋಡೋದನ್ನ, ನೀವೇನಾದರೂ GST payer ಆಗಿದ್ದರೆ ಸೊ ಅಂಥವ್ರಿಗೆ ಇಲ್ಲಿ ಜುಲೈ ತಿಂಗಳಿಂದ gruhalakshmi ಹಣ ಆಗಿರ್ಬೋದು ಅಥವಾ ಇನ್ನಿತರ ಗ್ಯಾರಂಟಿ ಯೋಜನೆಗಳ ಅನುಕೂಲಗಳಾಗಿರ್ಬೋದು, ಯಾವುದನ್ನು ಕೂಡ ನಾವು ನೀವು ಪಡ್ಕೊಳ್ಳೋದಕ್ಕಾಗಲ್ಲ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಎರಡನೇ ಪಾಯಿಂಟ್ ಬಂದುಬಿಟ್ಟು, ನಿಮ್ಮ ಒಂದು ಆಧಾರ್ ಕಾರ್ಡ್ ಬಂದುಬಿಟ್ಟು 10 ವರ್ಷದಿಂದ ಕೂಡ ಅದೇ ರೀತಿ ಇತ್ತು, ನೀವು ಯಾವುದೇ ರೀತಿಯ ಒಂದು ಅಪ್ಡೇಟ್ಗಳನ್ನ ಮಾಡಿಸಿಲ್ಲ ಅಂದರೆ ಅಂಥವ್ರಿಗೆ ಕೂಡ ಇಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ಸಿಗೋದಿಲ್ಲ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಮೂರನೇ ಪಾಯಿಂಟ್ ಬಂದುಬಿಟ್ಟು, ನಿಮ್ಮ ಒಂದು ಏನು ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು ಏನು ವೆರಿಫಿಕೇಷನ್ ಆದ ಅಂತ ಸುಳ್ಳು ಸುಳ್ಳು ಡಾಕ್ಯುಮೆಂಟ್ಗಳನ್ನೆಲ್ಲ ಕೊಟ್ಬಿಟ್ಟು ಅಲ್ಲಿ ವೆರಿಫಿಕೇಷನ್ ಆಗಿ ಕೂಡ ಇಲ್ಲಿವರೆಗೂ ಕೂಡ ಪಡ್ಕೊಳ್ತಾ ಇದ್ದರೆ ಅಂತಹ ವ್ಯಕ್ತಿಗಳದ್ದು ಕೂಡ ಇಲ್ಲಿ gruhalakshmi ಹಣ ಜುಲೈ ತಿಂಗಳಿಂದ ಬರೋದಿಲ್ಲ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಆ್ಯಂಡ್ ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು eKYC. So eKYC ಅಂತಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ರೇಷನ್ ಕಾರ್ಡ್ ಲಿಂಕ್ ಆಗಿರೋದಿರ್ಬೋದು ಅಥವಾ ಏನು ಬ್ಯಾಂಕ್ ಪಾಸ್ ಏನು ಬ್ಯಾಂಕ್ ನಂಬರ್ ಏನಿರುತ್ತೆ ಅದು ಕೂಡ ಲಿಂಕ್ ಆಗುವಂಥದ್ದು ಇರ್ಬೋದು. ಸೊ ಆ ಒಂದನ್ನ eKYC ಅಂತ ಕರೀತಾರೆ. ಸೊ ಅದು ಕೂಡ ಲಿಂಕ್ ಆಗಿಲ್ಲ ಅಂತಂದರೆ ನಿಮ್ಮ ಒಂದು ಹಣ ಏನಿದೆ ಅದೆಲ್ಲದನ್ನು ಕೂಡ ನಾವು ಸ್ಥಗಿತಗೊಳಿಸ್ತೀವಿ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಇದೆಲ್ಲಾದರೂ ಕೂಡ ನೀವ್ಯಾರಾದರೂ ಮಾಡಿದ್ರಿ ಅಂದರೆ ಆದಷ್ಟು ಬೇಗ ಹೋಗ್ಬಿಟ್ಟು ನಿಮ್ಮ ಹತ್ರದಲ್ಲಿ ಇದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ಬೇಕು ಅಂತ ಮಹಿಳಾ ಮಕ್ಕಳು ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಆ ಒಂದು ಸಮಸ್ಯೆನ ಪರಿಹರಿಸ್ಕೊಂಡ್ರೆ ನಿಮಗೆ ಮುಂದೆ ಕೂಡ ಇನ್ನು ಮುಂದೆ ಯಾವ ಥರ ಬರ್ತಾಯಿತ್ತೋ ಅದೇ ರೀತಿ ಕೂಡ ಮುಂದೆನೂ ಕೂಡ ಎಲ್ಲ ಕಂತಿನ ಹಣ ಬರುತ್ತೆ ಅಂತ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇದಿಷ್ಟು ಗೃಹಲಕ್ಷ್ಮಿಯ ಒಂದು ಹೊಸ ಅಪ್ಡೇಟ್ಗಳಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.